ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಆಗ್ರಾದ ತೂಲಿಕಾ ಶ್ರೀವಾತ್ಸವ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಾನ್ಪುರ್ನಲ್ಲಿ ವಾಸಿಸುವ ನಮ್ಮ ತಂದೆಯವರು ಸಾಂಕ್ರಾಮಿಕದ ಸಮಯದಲ್ಲಿ ಕೋವಿಡ್ಗೆ ತುತ್ತಾದರು. ಅವರ ಅನಾರೋಗ್ಯದ ಬಗ್ಗೆ ನನಗೆ ತಿಳಿದಾಗ ಚಿಂತಿತಳಾದೆ ಮತ್ತು ವಿಚಲಿತಗೊಂಡೆ ಹಾಗೂ ನನ್ನ ತಂದೆಯವರಿಗೆ ಸಹಾಯ ಮಾಡಬೇಕೆಂದುಕೊಂಡೆ. ಅವರನ್ನು ಆಗ್ರಾಕ್ಕೆ ಕರೆದುಕೊಂಡು ಬಂದು ಅವರನ್ನು ಒಂದು ಆಸ್ಪತ್ರೆಗೆ ದಾಖಲಿಸಿದೆವು. ಅವರ ಸ್ಥಿತಿಯ ಬಗ್ಗೆ ನಿರ್ಣಯಕ್ಕೆ ಬರಲು 3 ದಿನಗಳ ಸಮಯ ಬೇಕೆಂದು ವೈದ್ಯರುಗಳು ನಮಗೆ ತಿಳಿಸಿದರು. ನಾವು ಪ್ರಾರ್ಥಿಸತೊಡಗಿದೆವು. ಅಲ್ಲಿ ಆಮ್ಲಜನಕದ ಸಿಲಿಂಡರ್ಗಳ ಕೊರತೆ ಇತ್ತು ಮತ್ತು ನಾನು ನನ್ನ ತಂದೆಯವರಿಗೆ ಹೇಗೂ ಪ್ರಯತ್ನಪಟ್ಟು ಆಮ್ಲಜನಕದ ಸಿಲಿಂಡರ್ಗಳನ್ನು ವ್ಯವಸ್ಥೆ ಮಾಡಿದೆ. 3 ದಿನಗಳ ನಂತರ ವೈದ್ಯರು ನಮ್ಮ ತಂದೆಯವರು ಬಹಳ ಶೀಘ್ರವಾಗಿ ಚೇತರಿಸಿಕೊಳ್ಳುತ್ತಿದ್ದಾರೆಂದು ಹಾಗೂ ಕೆಲವೇ ದಿನಗಳಲ್ಲಿ ಅವರು ಸಂಪೂರ್ಣ ಗುಣಮುಖರಾಗುವರೆಂದು ನನಗೆ ತಿಳಿಸಿದರು. ಈಗ ನಮ್ಮ ತಂದೆಯವರು ಸಂಪೂರ್ಣವಾಗಿ ಆರೋಗ್ಯವಂತರಾಗಿದ್ದಾರೆ. ನಮ್ಮ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಲು ಸೂಕ್ತ ಪದಗಳಿಲ್ಲ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.